R B I ಹೊಸ ನಿಯಮ, ಇನ್ಮುಂದೆ ಹಣ ವರ್ಗಾಯಿಸುವಾಗ ತಪ್ಪಿ ಇನ್ಯಾರಿಗೂ ಹೋಗಲ್ಲ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಖಾತೆಯಿಂದ ಹಣ ವರ್ಗಾಯಿಸುವಾಗ ಇನ್ಯಾರದ್ದೋ ಖಾತೆಗೆ ತಪ್ಪಿ ಹಣ ವರ್ಗಾವಣೆಯಾದ ತರಾತುರಿಯಲ್ಲಿ ಮತ್ಯಾರಿಗೋ ಕಳುಹಿಸಿ ಪರದಾಡಿದ ಹಲವು ಘಟನೆಗಳು ನಡೆದಿದೆ. ಇದೀಗ ಈ ಸಮಸ್ಯೆಗೆ ಮುಕ್ತಿ ಹಾಡಲು ಆರ್ ಬಿ ಐ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. Mobile banking, internet banking, U P I ಸೇರಿದಂತೆ ಇದೀಗ ಎಲ್ಲವೂ ಡಿಜಿಟಲ್ ವಹಿವಾಟು. ಹಣ ಪಾವತಿ, ಶುಲ್ಕ ಪಾವತಿ, ಹಣ ವರ್ಗಾವಣೆ ಸೇರಿದಂತೆ ಎಲ್ಲವೂ ಡಿಜಿಟಲ್ ವ್ಯವಹಾರ. ಆದರೆ ಈ ಹಣ ವರ್ಗಾವಣೆಯಲ್ಲಿ ತಪ್ಪಿ ಇನ್ಯಾರದ್ದೋ ಖಾತೆಗೆ ವರ್ಗಾವಣೆ ಮಾಡಿದ ಹಲವು ಘಟನೆಗಳು ನಡೆದಿದೆ. ಇದೀಗ ನಿಮ್ಮ ಕಳುಹಿಸುವ ವರ್ಗಾಯಿಸುವ ಹಣ ಸರಿಯಾದ ವ್ಯಕ್ತಿಗೆ ತಲುಪುವಂತೆ ಮಾಡಲು ಆರ್ ಬಿ ಐ ಹೊಸ ಹಾಗೂ ಕಡ್ಡಾಯ ನಿಯಮವನ್ನು ಜಾರಿಗೆ ತರುತ್ತಿದೆ. UPI ಪಾವತಿ ವೇಳೆ ನೀವು ಹಣ ಕಳುಹಿಸುವ ವ್ಯಕ್ತಿಯ U P I I D ಸ್ಪಷ್ಟವಾಗಿರುತ್ತದೆ. ಅದು ಮೊತ್ತ ದಾಖಲಿಸುವಾಗ, ಹಣವನ್ನು ಸೆಂಡ್ ಬಟನ್ ಮೂಲಕ ವರ್ಗಾಯಿಸುವಾಗಲೂ ಈ U P I I ಡಿಗೆ ಗೋಚರವಿರುತ್ತದೆ. ಆದರೆ ಇಂಟರ್ನೆಟ್ ಅಥವಾ ಮೊಬೈಲ್ ಬ್ಯಾಂಕಿಂಗ್ನಲ್ಲಿ ಆರ್ ಟಿ ಜಿ ಎಸ್ ಹಾಗೂ ಎನ್ ಇ ಎಫ್ ಟಿ ಟ್ರಾನ್ಸಾಕ್ಷನ್ಗಳಲ್ಲಿ ತಪ್ಪಿ ಇನ್ಯಾರಿಗೋ ಹೋದ ಹಲವು ಘಟನೆಗಳು, ದೂರುಗಳು ವರದಿಯಾಗಿದೆ. ಈ ಸಮಸ್ಯೆಗೆ ಮುಕ್ತಿ ಹಾಡಲು ಭಾರತೀಯ ರಿಸರ್ವ್ ಬ್ಯಾಂಕ್ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ನಿಯಮ ಜಾರಿಗೆ ತರುತ್ತಿದೆ. ಈ ನಿಯಮದಡಿ ಎಲ್ಲ ಬ್ಯಾಂಕ್ಗಳು ಆರ್ ಟಿ ಜಿ ಎಸ್ ಹಾಗೂ ಎನ್ ಇ ಎಫ್ ಟಿ ವಹಿವಾಟುಗಳನ್ನು ಅಪ್ಡೇಟ್ ಮಾಡುತ್ತಿದೆ. ಈ ಮೂಲಕ ತಪ್ಪಿ ಇನ್ಯಾರದ್ದೋ ಖಾತೆಗೆ ಹಣ ವರ್ಗಾವಣೆ ಮಾಡುವ ಸಮಸ್ಯೆ ತಪ್ಪಿಸಲು ಈ ಮಹತ್ವದ ಕ್ರಮ ಕೈಗೊಂಡಿದೆ. ಆರ್ ಟಿ ಜಿ ಎಸ್ ಹಾಗೂ ಎನ್ ಇ ಎಫ್ ಟಿ ಮೂಲಕ ಹಣ ಕಳುಹಿಸುವಾಗ ಯಾರು ಕಣ್ ಹಣ ಕಳುಹಿಸಿರುತ್ತಾರೋ ಅವರಿಗೆ ಯಾರಿಗೆ ಕಳುಹಿಸಬೇಕೋ ಅವರ ಖಾತೆ ವಿವರ ಹಾಗೂ ಮಾಹಿತಿಯ ಕೊನೆಯ ಬಟನ್ ಟ್ಯಾಪ್ ಮಾಡುವವರೆಗೆ ಸ್ಪಷ್ಟವಾಗಿರಬೇಕು ಎಂದು ಆರ್ ಬಿ ಐ ಸೂಚಿಸಿದೆ. ಇದರಿಂದ ಸೆಂಡರ್ ಯಾವುದೇ ಕ್ಷಣದಲ್ಲಿ ತಪ್ಪಾಗಿ ಖಾತೆ ವಿವರ ಆಯ್ಕೆ ಮಾಡಿಕೊಂಡಿದ್ದರೂ ವಹಿವಾಟು ಅರ್ಧಕ್ಕೆ ನಿಲ್ಲಿಸಲು ಸಹಾಯ ಮಾಡಬೇಕು ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಸೂಚಿಸಿದೆ. ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಈ ನಿಟ್ಟಿನಲ್ಲಿ ಆರ್ ಟಿ ಜಿ ಎಸ್ ಹಾಗೂ N E F T beneficiary update ಮಾಡುವಂತೆ ಸೂಚಿಸಿದೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಅಪ್ಡೇಟ್ ಜಾರಿಯಾಗಬೇಕು ಎಂದು ಸೂಚಿಸಿದೆ. ಸೆಂಡರ್ ಹಣ ಕಳುಹಿಸುವಾಗ ರಿಸೀವರ್ ಖಾತೆ ಮಾಹಿತಿಯನ್ನು ವೆರಿಫಿಕೇಷನ್ ಮಾಡಲು ಅವಕಾಶ ಇರಬೇಕು ಎಂದು ಆರ್ ಬಿ ಐ ಸೂಚಿಸಿದೆ. ಹಣ ವರ್ಗಾವಣೆಯ ಯಾವುದೇ ಹಂತದಲ್ಲೂ ಹಣ ಕಳುಹಿಸುವ ಖಾತೆ ವಿವರ ವೆರಿಫಿಕೇಷನ್ ಮಾಡಲು ಸಾಧ್ಯವಾಗುತ್ತದೆ. ಇದರಿಂದ ತಪ್ಪಿ ಇನ್ಯಾರದ್ದೋ ಖಾತೆಗೆ ಹಣ ವರ್ಗಾವಣೆ ಮಾಡುವ ತಪ್ಪು ಖಾತೆ ಸಂಖ್ಯೆಗಳಿಂದ ಸಂಕಷ್ಟಕ್ಕೆ ಸಿಲುಕುವ ಆತಂಕ ಇರುವುದಿಲ್ಲ. ವೆರಿಫಿಕೇಷನ್ ಆಯ್ಕೆ ಇರುವುದರಿಂದ ನೀವು ನಮೂದಿಸಿದ ಖಾತೆ ಸಂಖ್ಯೆ, ನಂಬರ್ ಸರಿಯಾಗಿದೆಯಾ, ಈ ಖಾತೆ ಯಾರ ಹೆಸರಲ್ಲಿದೆ, ಬ್ರಾಂಚ್ ಸೇರಿದಂತೆ ಎಲ್ಲ ಮಾಹಿತಿಗಳು ವೆರಿಫಿಕೇಷನ್ ಮೂಲಕ ಸೆಂಡರ್ಗೆ ನೀಡಲಿದೆ. ಪ್ರಮುಖವಾಗಿ ತಪ್ಪು ಖಾತೆ ಸಂಖ್ಯೆ ಸಮಸ್ಯೆ, ಇನ್ಯಾರದ್ದೋ ಖಾತೆಗೆ ಹಣ ವರ್ಗಾವಣೆ ಹಾಗೂ ರಿಯಲ್ ಟೈಮ್ ರಿಸ್ಕ್ ಕಡಿಮೆ ಮಾಡಲು ಈ ಅಪ್ಡೇಟ್ ಮಾಡಲು ಭಾರತೀಯ ರಿಸರ್ವ್ ಬ್ಯಾಂಕ್ ಸೂಚಿಸಿದೆ. ಹೊಸ ಅಪ್ಡೇಟ್ ಜನರ ಬಹುದಿನಗಳ ಸಂಕಷ್ಟ ಹಾಗೂ ತಲೆನೋವಿಗೆ ಉತ್ತರ ನೀಡುವ ಸಾಧ್ಯತೆ ಇದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.